ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು 16ನೇ ತಾರೀಕು ನಮ್ಮ ಹೊಸ ಬ್ಯಾಚು ಕವಡೆ ಶಾಸ್ತ್ರದ್ದು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಈ ದಿನ ನೀವು ಸೇರ್ಕೋಬೋದು. ಅದೇ ರೀತಿಯಾಗಿ ಮುಂದೆ ಬರ್ತಕ್ಕಂಥ ನವರಾತ್ರಿ ಹಬ್ಬದ ದಿನ ಏನು ನಾವು ಪಿತೃಪಕ್ಷವನ್ನು ಕಳೆದು ಆನಂತರ ನವರಾತ್ರಿ ಸಮಯದಲ್ಲಿ ದೀಕ್ಷೆಯನ್ನು ಕೊಡೋದಿದೆ. ಸೊ ಪ್ರತ್ಯಂಗಿರ ದೇವಿಯ ದೀಕ್ಷೆ. ಸೊ ಏನು ಈ ಪ್ರತ್ಯಂಗಿರ ದೇವಿ ದೀಕ್ಷೆಗಳು ಅಂತ ಬಂದಾಗ ಇದರಲ್ಲಿ ನಮ್ಮದು ಸಾತ್ವಿಕತೆ ಸಾಧನೆ, ಹೇಗೆ ನಾವು ಸಾಧನೆಯನ್ನು ಮಾಡಿಕೊಳ್ಬೇಕು. ಕೆಲವ್ರಿಗೆ ತುಂಬ ಜನಕ್ಕೆ ಒಂದು ಥಾಟ್ ಇದೆ, ಏನು ಅಂತಂದರೆ ನಾವು ಪ್ರತ್ಯಂಗಿರ ದೇವಿ ಮತ್ತು ಕರ್ಣಯಕ್ಷಿಣಿ, ಕರ್ಣ ಪಿಶಾಚಿನಿ, ಸೊ ಹೀಗೆ ಹಲವಾರು ವಿಚಾರಗಳನ್ನು ನಾವು ಸಿದ್ಧಿ ಮಾಡಿಕೊಳ್ಬೇಕು ಅನ್ನುವಂಥದ್ದು ಅವರಲ್ಲಿರ್ತಕ್ಕಂಥ ಒಂದು ಥಾಟ್. ಸೊ ಇದರ ಅನುಗುಣವಾಗಿ ನಾವು ಈ ಕ್ಲಾಸಲ್ಲಿ ಬೀಜಾಕ್ಷರಿ ಮಂತ್ರವನ್ನು ಕೊಟ್ಟು ಅದನ್ನು ಹೇಗೆ ನಾವು ಪ್ರಾಕ್ಟಿಕಲ್ ಮಾಡಿಕೊಳ್ಬೇಕು, ಯಾವುದರಿಂದ ನಮಗೆ ಎಲ್ಲವುದು ಆಹ್ವಾನ ಆಗುತ್ತೆ, ಸೊ ಯಾವುದನ್ನು ನಾವು ಪಡಿಬೇಕು ಅನ್ನುವಂಥದ್ದನ್ನು ನಾನು ಈ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ಕ್ಲಾಸ್ ಬಂದು ತುಂಬ ಅಂದರೆ ತುಂಬಾ ಇದು ದೀಕ್ಷೆಗೆ ಮಾತ್ರ. ಸೊ ಬೇರೆ ಇದರಲ್ಲಿ ಯಾವುದೇ ಯಂತ್ರ ಮಂತ್ರ ಯಾವುದು ಕಲಿಸೋದಿಲ್ಲ. ಸೊ ಇದು ಬರೀ ದೀಕ್ಷೆ. ಈ ದೀಕ್ಷೆಯಲ್ಲಿ ಏನೇನು ಅಂತ ಬಂದರೆ ಇದರಲ್ಲಿ ನಿಮ್ಮ ಒಂದು ಸಜೆಷನ್ ಹೇಗಿರುತ್ತೆ, ನೀವು ಅಂದ್ಕೊಂಡಿರೋದೇನು, ಅಲ್ಲಿ ಸಿಗುವಂಥದ್ದೇನು. ಏಕೆಂದರೆ ತುಂಬ ಜನ ಹೇಳುವಂಥದ್ದು ನಾವು ಅಷ್ಟು ವರ್ಷದಿಂದ ಸಾಧನೆ ಮಾಡ್ತಿದ್ದೀವಿ, ಏನೂ ಮಾಡಲಿಕ್ಕಾಗ್ತಿಲ್ಲ. ಸೊ ಇಷ್ಟು ವರ್ಷದಿಂದ ಮಾಡ್ತಿದ್ದೀವಿ, ಇಷ್ಟು ದಿನ ಆಗಿದೆ, ಆದರೂ ನಮಗೇನು ಚೈತನ್ಯ ಚೇಂಜಸ್ ಕಾಣ್ತಿಲ್ಲ ಗುರುಗಳೇ ಅನ್ನುವಂಥವ್ರು ಈ ಕ್ಲಾಸ್ಗೆ ಜಾಯ್ನ್ ಆಗಿ. ಸೊ ಈ ಕ್ಲಾಸಲ್ಲಿ ನಿಮಗೆ ಪ್ರತಿಯೊಂದೂ ಡೀಟೇಲ್ ನಾವು ಕೊಡ್ತೀವಿ. ನಮ್ಮ ಮನಸ್ಸು ಹೇಗೆ ನಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತೆ, ಸೊ ನಾವು ಹೇಗೆ ಅದನ್ನು ತಿಳ್ಕೊಳ್ಬೇಕು, ಯಾವುದನ್ನು ನಾವು ಜಾಸ್ತಿ ತಗೊಳ್ಬೇಕು ಅನ್ನುವಂಥದ್ದನ್ನು ಈ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಸೊ ಈ ಕ್ಲಾಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಯಾರೆಲ್ಲ ಸಿದ್ಧಿ ಮಾಡಿಕೊಳ್ಬೇಕು ಅನ್ನುವಂಥವ್ರು ಈ ಕ್ಲಾಸ್ಗೆ ಜಾಯಿನ್ ಆಗಿ ಆಮೇಲೆ ಇದರ ಫಲವನ್ನು ನಿಮಗೇನೆ ಅರ್ಥ ಆಗುತ್ತೆ. ಸೊ ಇದು ನಾವು ಮಾಡಿರೋದಕ್ಕೋಸ್ಕರವಾಗಿ ಕೊಡ್ತಿರೋದು, ಯಾರೋ ಹೇಳಿದ್ರು ಅಂತ ನಾನು ಯಾರಿಗೂ ಕೊಡೋದಿಲ್ಲ. ಏಕೆಂದರೆ ನನ್ನ ಹತ್ರ ಕಲ್ತಿರೋರ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅದು ನಾನು ಮಾಡಿ ಅದು ಸಕ್ಸಸ್ ಆಗ್ತಿದೆ ಅಂದರೆ ಮಾತ್ರನೇ ನನ್ನ ಗ್ರೂಪಲ್ಲಿ ನಾನು ಅದನ್ನು ಹಾಕೋದು, ಇಲ್ಲ ಅಂತಂದರೆ ಹಾಕೋದಿಲ್ಲ. ಸೊ ಯಾರಾದರೂ ಈ ಕ್ಲಾಸಿಗೆ ಜಾಯಿನ್ ಆಗಬೇಕು ಅಂದರೆ ಜಾಯಿನ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.